ಅವರವರಿಗೆ ಧನ್ಯವಾದ. ಅತ್ಯಂತ ಸಂತೋಷದಿಂದ ಈ ಒಂದು ದಸರಾ ಉದ್ಘಾಟನೆ ಮಾಡಿದಂತಹ ನಮ್ಮೆಲ್ಲರ ನೆಚ್ಚಿನ ನಿರ್ದೇಶಕರು, ಸಾಂಸ್ಕೃತಿಕ ರಾಯಭಾರಿಗಳಾದಂಥ ಸುನಿಲ್ ಕುಮಾರ್ ದೇಸಾಯಿ ಅವರೇ, ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇಲ್ಲೊಂದು ಹೋರಾಟ ನಡೀತಾ ಇದೆ, ಅಲ್ಲಿ ಹೋಗಬೇಕು ಅಂತ ಹೇಳಿ ತಕ್ಷಣ ಹೊರಟಂತಹ ನಮ್ಮೆಲ್ಲರ ಸಂಸದರಾದಂತಹ ಅಭಿವೃದ್ಧಿ ಹರಿಕಾರರಾದಂತಹ ರಾಘವೇಂದ್ರ ಅವರೇ, ಬಲ್ಕೀಶ್ ಬಾನು ಅವರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿದ್ದಾಗಿಂದಲೂ ಕೂಡ ನಮ್ಮ ಅವರ ಸಂಬಂಧ ಸುಮಾರು 30-35 ವರ್ಷಗಳಿಂದ ಅವ್ರ ಜೊತೆಗೆ ನಾವು ಅವರೇನು ನಾವೇನು ಅಂತ ಅವರಿಗೂ ಗೊತ್ತಿರುವಂಥ ಸಂಗತಿ. ವಿಶೇಷವಾದಂಥ ರೀತಿಯಲ್ಲಿ ತನ್ನ ಚಟುವಟಿಕೆಗಳನ್ನು ಎಲ್ಲವನ್ನು ಮರೆತು, ಜಾತಿ ಭೇದ ಧರ್ಮ ಭೇದವನ್ನು ಮರೆತು ಮಾಡ್ತಾ ಇರುವಂಥ ಬಲ್ಕೀಶ್ ಬಾನು ಅವರು ಇವತ್ತು ಬಂದಿದ್ದಾರೆ, ತುಂಬ ಸಂತೋಷ. ಇನ್ನೊಬ್ಬರು ಆತ್ಮೀಯ ಸ್ನೇಹಿತರು ಸುಂದರೇಶ್ ಅವರು. ಸುಂದರೇಶ್ ಅವರು ಇವತ್ತು ಸೂಡಾದ ಚೇರ್ಮನ್ ಆಗಿದ್ದಾರೆ. ಈ ಕಾರ್ಯಕ್ರಮ ಚೆನ್ನಾಗಾಗಬೇಕು ಅಂತ ನಾವು ಯೋಚನೆ ಮಾಡ್ತಿರ್ಬೇಕಾದ್ರೆ ಅನೇಕ ಗೊಂದಲಗಳಲ್ಲಿ ಸ್ವಲ್ಪ ಸಿಕ್ಕಾಕೊಂಡಿದ್ವಿ ನಾವು. ಸ್ವಲ್ಪ ಕಸಿವಿಸಿ, ಆರ್ಥಿಕದ ಮುಗ್ಗಟ್ಟು ಹೇಗೆ ಎದುರಿಸೋದು ಅಂಥೇಳಿ ಕಮಿಷನ್ರು, ನಾವು ರೆವೆನ್ಯೂ ಸೆಕ್ಷನ್ ಅಧಿಕಾರಿಗಳು ಒಟ್ಟಿಗೆ ಕೂತಾಗ, ಒಟ್ಟು ಸ್ವಾಗತ ಸಮಿತಿ ಕೂತಾಗ ಒಂದಷ್ಟು ಸಂಗತಿಗಳನ್ನು ಯೋಚನೆ ಮಾಡಿದ್ವಿ. ಅವಾಗ ಯಾಕೆ ಯೋಚನೆ ಮಾಡ್ತೀವಿ, ಮುಂದಕ್ಕೆ ಹೋಗೋಣ ಅಂತ ಹೇಳಿ ಸಹಕಾರ ಕೇಳೋಣ ಅಂತ ಹೇಳಿ ಯೋಚನೆ ಮಾಡಿದಾಗ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಸುಂದರೇಶ್ ಅವರಿಗೆ ನಾನು ದೂರವಾಣಿ ಮೂಲಕ ಮಾತಾಡಿದೆ. ಯಾವಾಗಲೂ ಮೈಸೂರು ಮೊದಲನೇ ಸ್ಥಾನದಲ್ಲಿದ್ದೆ, shivamogga ಎರಡನೇ ಸ್ಥಾನದಲ್ಲಿರುತ್ತೆ, ಅದನ್ನು ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು, ಆದ್ರೆ ಮೈಸೂರಿಗೆ ಮುಂದಕ್ಕೆ ಹೋಗಬಾರ್ದು ನಾವು ಅಂತ ತೀರ್ಮಾನ ಮಾಡಿದ್ರು ನಾವೇನೆ. ಮೈಸೂರಿಗೆ ಯಾಕಂದ್ರೆ ಅದಾಗಲ್ಲ, ಅದು ವಿಶ್ವವಿಖ್ಯಾತಿ ಅದು. ಹಾಗಾಗಿ ನಾವು ರಾಜ್ಯದಲ್ಲಿ ನಮ್ಮ ದೇಶದಲ್ಲಿ ಒಂದು ಸ್ವಲ್ಪ ಒಂದು shivamogga ದ ಹೆಸರನ್ನ ಯಾವುದೇ ಕಾರಣಕ್ಕೂ ವಾಪಸ್ ಹಿಂದಕ್ಕೆ ಹೋಗಬಾರ್ದು. ಎರಡಿದ್ದು ಒಂದಾಗಕ್ಕೆ ಏನಾದ್ರು ಪ್ರಯತ್ನ ಮಾಡಬಹುದು, ಆದ್ರೆ ಮೂರನೇದಕ್ಕೆ ಹೋಗಬಾರ್ದು ಅಂತೇಳಿ ಯೋಚನೆ ಮಾಡಿದಾಗ ನಮಗೆ ಕಣ್ಮುಂದೆ ಬಂದಿದ್ದು ಸುಂದರೇಶ್ ಅವರೇ. ಅವ್ರಿಗೆ ಮಾತಾಡಿದ್ವಿ. ವಿದ್ಯುತ್ ದೀಪ ಅಲಂಕಾರದೊಳಗಡೆ ನಾವು ಯಾವತ್ತೂ ಕೂಡ ಯಶಸ್ಸನ್ನ ಕಾಣ್ತಾ ಇದ್ದೀವಿ. shivamogga ದ ಒಟ್ಟು ಈ ಒಂದು ಚಟುವಟಿಕೆ ಈ ಬಾರಿ ನೀವು ಸಹಕಾರ ಕೊಡಬೇಕು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಅಂತ ಹೇಳಿದಾಗ ಅತ್ಯಂತ ಸಂತೋಷದಿಂದ ಒಪ್ಪಿ ಆ ಕಾರ್ಯಕ್ಕೆ ಶಕ್ತಿಯನ್ನು ಕೊಟ್ಟಿದ್ದಾರೆ ನಮ್ಮ ಅಧ್ಯಕ್ಷರಾದಂಥ ಸುಂದರೇಶ್ ಅವರು. ಯಾಕೆ ಇದನ್ನೆಲ್ಲ ಹೇಳ್ತಿದ್ದೀನಿ ಅಂತೇಳಿ ಈ ಬಾರಿ ಅದೇ ಪರಿಸ್ಥಿತಿ ಇದ್ದಿದ್ದು ನಮಗೆ. ಯಾಕಂದ್ರೆ ಚುನಾಯಿತ ಪ್ರತಿನಿಧಿಗಳಿಲ್ಲ, ಚುನಾಯಿತ ಪ್ರತಿನಿಧಿಗಳಿಲ್ಲದೆ ಇರುವಂತ ಸಂದರ್ಭ ಈ ಹಿಂದೆ ಕೂಡ ಬಜೆಟ್ ಅಲೋಕೇಶನ್ ಮಾಡ್ಕೊಂಡಿದ್ವಿ ನಾವು. ಆದ್ರೆ ಹೆಚ್ಚುವರಿ ಕಾರ್ಯಕ್ರಮಗಳು ಮಾಡಿದಾಗ ಹಣ ಕೂಡ ಹೆಚ್ಚಬೇಕಾಗಿತ್ತು. ಬಾಡಿಲಿ ಇಟ್ಟು ಅದನ್ನ ಸ್ಯಾಂಕ್ಷನ್ ತಗೊಂಡು ಅದನ್ನ ಕಾನೂನು ಭಾಗದೊಳಗಡೆ ಹೇಗೆ ಕೊಡಬಹುದು ಕೊಡಕ್ಕೆ ಅವಕಾಶಗಳು ಅವತ್ತಿತ್ತು. ಆದರೆ ಇವತ್ತು ಬಾಡಿ ಇಲ್ಲದೆ ಇರೋದ್ರಿಂದ ಸರ್ಕಾರಿ ಅಧಿಕಾರಿಗಳಿಗೆ ಎಲ್ಲ ಒಂದ್ ಕಡೆಗೆ ಸ್ವಲ್ಪ ಇಕ್ಕಟ್ಟಾಗಿದೆ. ಆದರೆ ಇದು ನಾಗರಿಕರ ನಾಡ ಹಬ್ಬ, ಇದು ದಸರಾ, ಇದನ್ನ ಯಾವುದೇ ಕಾರಣಕ್ಕೂ ಕುಂದು ಬರಬಾರ್ದು ಅಂತ ಯೋಚನೆ ಮಾಡಿದಂಥ ನಮ್ಮ ಕವಿತಾ ಮೇಡಮ್. ಕವಿತಾ ಅವರು ಒಂದು ಬಹಳ ವಿಶೇಷವಾದಂಥ ರೀತಿಯಲ್ಲಿ ಆಲೋಚನೆ ಮಾಡಿದಂಥ ಪರಿಣಾಮ ಇವತ್ತು ಈ ದಸರಾ ಇನ್ನೂ ಸ್ವಲ್ಪ ವಿಜೃಂಭಣೆಗೆ ಶಕ್ತಿ ಕೊಟ್ಟಿದೆ. ಹಣ ಇಲ್ಲ ಅಂತೇಳಿ ಯೋಚನೆ ಮಾಡ್ತೀವಿ, ನೋಡಿ ಹೇಗೆ ದೇವಿ ನಮ್ಮನ್ನ ಮುಂದಕ್ಕೆ ತಗೊಂಡು ಹೋಗ್ತಾಳೆ ಅಂತ ಹೇಳಿದ್ರೆ ಒಟ್ಟು ಕೂತಾಗ ಯೋಚನೆ ಮಾಡಿದ್ವಿ, ಹಣದ ಕೊರತೆ ಬಗ್ಗೆ ಯೋಚನೆ ಮಾಡಿದ್ವಿ. 3 ದಸರಾವನ್ನ ಈ ಬಾರಿ ಜಾಸ್ತಿ ಮಾಡಿದ್ವಿ. ಇದು shivamogga ಮಹಾನಗರ ಪಾಲಿಕೆ ಮತ್ತು shivamogga ದ ಒಂದು ಹೆಗ್ಗಳಿಕೆ ಇದೆ. 68 ತರದ ಚಟುವಟಿಕೆಯನ್ನು ನಾವು ಮಾಡ್ತಾ ಇದ್ದೀವಿ. 3 ಹೊಸ ದಸರಾಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ, ಜೋಡಿಸ್ಬೇಕು. ಯಾವುದು? ಪೌರ ಕಾರ್ಮಿಕರ ದಸರಾ ಮಾಡಬೇಕು ಅಂತ ಅನ್ಕೊಂಡು, ಎರಡನೇದು ಗಬಕ ದಸರಾ ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ, ಮೂರನೇದು ಪತ್ರಿಕಾ ದಸರಾ ಮಾಡಬೇಕು ಅಂತ. ಇದೆಲ್ಲದೂ ಕೂಡ ಈ ಸಮಾಜಕ್ಕೆ ಬೇಕು ಶಕ್ತಿ ಕೊಟ್ಟಂತ ಸಂಗತಿಗಳ ಇವೆಲ್ಲವೂ ಕೂಡ. ಹಾಗಾಗಿ ಪೌರ ಕಾರ್ಮಿಕರು ಅಂತ ತಕ್ಷಣ ನಮಗೆ ನೆನಪಾಗುವಂಥ ಗಾಂಧೀಜಿಯವರು ನೆನಪಾಗ್ತಾರೆ. ಯಾಕಂದ್ರೆ ಅವರನ್ನ ಅತ್ಯಂತ ದೇವರ ಸ್ಥಾನದಲ್ಲಿ ನೋಡಿದಂಥದ್ದು. ನಾರಾಯಣ ವೈದ್ಯ ನಾರಾಯಣ ಅವರಂತ ಹೇಗೆ ಹೇಳ್ತಾರೆ, ಹಾಗೆ ಪೌರ ಕಾರ್ಮಿಕರು ಇವತ್ತು ಎಲ್ಲರ ಒಬ್ಬ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿದ್ರು ಕೂಡ ಅವರ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಪೌರ ಕಾರ್ಮಿಕರ ಕಾರಣಕ್ಕೋಸ್ಕರ ಅನ್ನೋಂಥದ್ದನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಂದು ಹೊಸ ಕಲ್ಪನೆ ಬಂದಾಗ ಅದನ್ನು ಬಿಡ್ಲಿಕ್ಕೆ ನಮ್ಗೆ ಯಾರಿಗೂ ಮನಸ್ಸಾಗಲಿಲ್ಲ. ನಮ್ಮ ಗೋವಿಂದಪ್ಪನವರಲ್ಲಿ ಮೇಲ್ಗಡೆ ಕೂತ್ಕೊಂಡಿದ್ದಾರೆ. ಹೀಗೆ ಯೋಚನೆ ಮಾಡಿ ಮುಂದಕ್ಕೆ ಹೋಗಿದ್ದೇವೆ. ಇವತ್ತು ಅದರ ದಸರಾ ಉದ್ಘಾಟನೆ ಇವತ್ತಾಗಿದೆ. ಹಾಗಾಗಿ ಎಲ್ಲ ಒಳ್ಳೆ ಸಂಗತಿಗಳನ್ನ ತಿಳಿಸಿಕೊಟ್ಟಿದ್ದಾರೆ. ನಾನು ತುಂಬಾ ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಯಾಕೆ ಇದು ಒಳ್ಳೆ ಈ ಉಲ್ಲೇಖ ಮಾಡಲೇಬೇಕಾದ ಸಂಗತಿ ಮಾತ್ರ ಉಲ್ಲೇಖ ಮಾಡಿದ್ದಾನೆ. ಹಣ ಇಲ್ಲ ಅಂತ ಹೇಳಿದ್ವಿ, ಆದ್ರೆ ದೇವಿ ಒಡವೆ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಯೋಚನೆನೇ ಮಾಡಲಿಲ್ಲ, ಕಾಸಿನ ಸರ ಮಾಡಿಸಿದ್ದೇವೆ ಈ ಬಾರಿ. ಅಂದ್ರೆ ಈ ಯಾವುದು ಎಲ್ಲ ಒಂದ್ ಕಡೆಗೆ ಆತಂಕ ಬಂದ್ರು ಅದನ್ನು ದೂರ ಮಾಡುವಂಥದ್ದು ಕೂಡ ಅದೇ ತಾಯಿನೇ. ಹಾಗಾಗಿ ಚಾಮುಂಡೇಶ್ವರಿ ನಮಗೆಲ್ಲ ಆಶೀರ್ವಾದ ಅಂತ ಮಾಡಿದಂಥ ಪರಿಣಾಮ ಇವತ್ತು ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಇವತ್ತು ಅಧಿಕೃತವಾಗಿ ಉದ್ಘಾಟನೆ ಮಾಡಿದ್ದೇನೆ. ಉದ್ಘಾಟನೆ ನಮ್ಮ shivamogga ದಲ್ಲಿ ಇರಲಿಲ್ಲ, ಮೈಸೂರಲ್ಲಿ ಮಾತ್ರ ಮಾಡ್ತಾ ಇದ್ರು. ಆದರೆ ನಾವು ಮಾಡಬೇಕು ಅಂತೇಳಿ ಯೋಚನೆ ಮಾಡಿದಂಥ ಸಂದರ್ಭದೊಳಗಡೆ ಅವಾಗ ಶಂಕರರು, ಗಂಗಾಧರಪ್ಪನವರು, ಇದ್ದಂಥ ಸುಭಾಷ್ ಅವರು ಈಗ ಒಟ್ಟಿಗೆ ಕೂತು ಯೋಚನೆ ಮಾಡಿದ್ರು, ಒಂದು ಉದ್ಘಾಟನೆ ಮಾಡೋಣ ಅಂತ ಹೇಳಿ. ಅವಾಗ ಈ ಒಂದು ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡಿದಂಥ ಪರಿಣಾಮ ಸುಮಾರು 11 ವರ್ಷದಿಂದ ಈ ಕಾರ್ಯವನ್ನು ಮಾಡ್ಕೊಂಡು ಬರ್ತಾನೆ ಇದೆ. ಮುಂಚೆ ಇರಲಿಲ್ಲ ನೀವು ಹೇಳಿದಾಗ. ಇದಕ್ಕೊಂದು ಅದ್ದೂರಿತನ ಬರಬೇಕು, ವೈಭವತೆ ಬರಬೇಕು ಅಂತ ಹೇಳಿ ಯೋಚನೆ ಮಾಡಿದಂಥ ಪರಿಣಾಮ. ಸೊ ಹೀಗಾಗಿ ಈ ಥರದ ಎಲ್ಲ ಸಂಗತಿಗಳು ನಡೆದಾಗ ನಿಮಗೆ ಗೊತ್ತಿರಲಿ, 200ಕ್ಕೂ ಹೆಚ್ಚು ದೇವಾನು ದೇವತೆಗಳು, ನಾವು ಆಹ್ವಾನ ಕೊಡುವಂಥದ್ದು 245ಕ್ಕೂ ಹೆಚ್ಚು ದೇವತೆಗಳಿಗೆ ಆಹ್ವಾನ ಕೊಡ್ತೇವೆ. ಹತ್ತತ್ರ 180 ದೇವತೆಗಳು ಆ ಜಾಗಕ್ಕೆ ಬರುತ್ತವೆ, ಬಂದು ಬನ್ನಿ ಮುಡಿಯುವಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತವೆ. ಎಲ್ಲ ದೇವಾನು ದೇವತೆಗಳು ಒಟ್ಟಿಗೆ ಬನ್ನಿ ಮುಡಿಯುವಂಥ ವ್ಯವಸ್ಥೆ ಏನಾದ್ರು ಇದ್ರೆ ಇಡೀ ರಾಜ್ಯದ ಅದು shivamogga ನಗರದಲ್ಲಿ ಅನ್ನೋದಂತ ನಾವು ಯಾರು ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಒಂದೊಂದು ಒಂದೊಂಥರ ವೈಶಿಷ್ಟ್ಯ. ಮಡಿಕೇರಿದ ಒಂಥರ ವೈಶಿಷ್ಟ್ಯಪೂರ್ಣವಾಗಿ ನಡೆಯುತ್ತೆ. ಅದು ರಾತ್ರಿ ನಡೆಯುತ್ತೆ, ದೇವಾನುದೇವತೆಗಳ ಒಂದು ಕಾಂಪಿಟೇಷನ್ ನಡೆಯುತ್ತೆ. ಮೈಸೂರು ಅದರದ್ದೇ ಆದಂಥ ಒಂದು ದೊಡ್ಡ ವಿಶ್ವವಿಖ್ಯಾತಿಯನ್ನು ಪಡೆದಿದೆ. ಆದರೆ shivamogga ದಲ್ಲಿ ಅಂಬಾರಿ ಉತ್ಸವ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಅದನ್ನು ಮಾಡಿದ್ವಿ. ಈ ಬಾರಿನೂ ಕೂಡ ಮಾಡ್ತಾ ಇದ್ದೀವಿ. ಯಾವತ್ತು ಶುರು ಮಾಡಿದ್ವಿ, ಮಧ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿತ್ತು ಕರೋನಾ ಸಂದರ್ಭದಲ್ಲಿ. ಅದಾದ್ಮೇಲೆ ನಾವು ಯಾವತ್ತೂ ಅದನ್ನು ಬಿಡಲಿಲ್ಲ. ಈ ಬಾರಿನೂ ಕೂಡ 3 ಆನೆಗಳು ಅಂಬಾರಿ ಉತ್ಸವ ಮಾಡಲಿಕ್ಕೆ ಬರ್ತಾ ಇದೆ. ಸೊ ಹಾಗಾಗಿ ಇಡೀ ಅವತ್ತು ರಾಜ ಮಹಾರಾಜರು ಮಾಡ್ತಾ ಇದ್ರು, ಇವತ್ತು ರಾಜ ಮಹಾರಾಜರು ಇವರುಗಳೇ. ಮಹಾನಗರ ಪಾಲಿಕೆ ಅದೊಂದು ಆಡಳಿತ ವ್ಯವಸ್ಥೆ ಅಷ್ಟೇ. ರಾಜನ ಮಹಾರಾಜರಿದ್ದಂಥ ಸಂದರ್ಭ ನಡೆದಂಥ ಒಂದು ವ್ಯವಸ್ಥೆಗಳಿದೆ ಎಲ್ಲದೂ. ಮಾರ್ನಮಿ ಬಯಲಲ್ಲಿ ನಡೀತಾ ಇತ್ತು ಬಸ್ ಸ್ಟ್ಯಾಂಡಿನ ಹಿಂಭಾಗದಲ್ಲಿ ಈ ಉತ್ಸವ. ಅದಾದ್ಮೇಲೆ ನಗರಸಭೆಗೆ ಬಂತು, ನಗರಸಭೆ ಆವರಣದಲ್ಲಿ ಮಾಡ್ತಾ ಇದ್ವಿ. ಅದಾದ್ಮೇಲೆ ನಾವು ಸೀದಾ ನೆಹರು ಮೈದಾನಕ್ಕೆ ಹೋದ್ವಿ. ಅಂದ್ರೆ ಹೇಗೆ ಬೆಳೆದ್ವಿ ನಾವು ಅಂತ. ಬೆಳೀತಾ ಬೆಳೀತಾ ನೆಹರು ಮೈದಾನದಲ್ಲಿ ಮತ್ತೆ ಅಲ್ಲಿ ಅವಕಾಶ ಆಗಲಿಲ್ಲ. NAS ಗ್ರೌಂಡಿಗೆ ಬಂದ್ವಿ, kuvempu ರಂಗಮಂದಿರದ ಹಿಂಭಾಗ. ಸಮಾಧಾನ ಆಗಲಿಲ್ಲ ನಮಗೆ, ಯಾಕಂದ್ರೆ ಜನ ಜಂಗುಳಿ, ಲಕ್ಷಾಂತರ ಜನ ಸೇರುವಂತ, ಭಕ್ತರು ಸೇರುವಂತ ಜಾಗ. ಸೊ ಹಾಗಾಗಿ ನಂತರದಲ್ಲಿ ಸನ್ಮಾನ್ಯ yadiyurappa ನವ್ರ ಹತ್ರ ವಿನಂತಿ ಮಾಡಿದ್ವಿ ನಾವು, ನಮಗೊಂದು ಮೈದಾನ ಇಲ್ಲ, ನಮಗೆ ದೊಡ್ಡ ಸಾರ್ವಜನಿಕ ಕಾರ್ಯಕ್ರಮ ಮಾಡಬೇಕು ಅಂತ ಇಲ್ಲ ಅಂತ ಹೇಳಿದಾಗ ಅವ್ರ ಹತ್ರ ವಿನಂತಿ ಮಾಡಿದವರು ಮುಖ್ಯಮಂತ್ರಿಗಳಾಗಿದ್ದರು. ಜೈಲನ್ನ ಶಿಫ್ಟ್ ಮಾಡಿ ಆ ಜಾಗ ಏನಿದೆ ಆ ಜಾಗವನ್ನ ಸಾರ್ವಜನಿಕ ಉದ್ದೇಶಕ್ಕೋಸ್ಕರ ಕೊಡಬೇಕು ಅಂತ ನಿರ್ಣಯ ಮಾಡಿದಂತ ಆ ಸಂದರ್ಭನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಚ್ಚುಕಟ್ಟಾದಂತ ಒಂದು ವಿಜಯದಶಮಿ ಇವತ್ತು ಅಲ್ಲಮಪ್ರಭು ಮೈದಾನ ಅದಕ್ಕೆ ನಾಮಕರಣ ಮಾಡಿದ್ದೇವೆ ನಾವು, ಫ್ರೀಡಂ ಪಾರ್ಕ್ ಅಂತ ಕರೆದಿದ್ದೇವೆ ಅದನ್ನು. ಹಾಗಾಗಿ ಆ ಫ್ರೀಡಂ ಪಾರ್ಕಿನ ಅಲ್ಲಮಪ್ರಭು ಮೈದಾನದಲ್ಲಿ ಇವತ್ತಿನ ದಿನ ಈ ಒಂದು ವಿಜಯದಶಮಿ ಮಾಡ್ಲಿಕ್ಕೆ ಸಾಧ್ಯತೆ ಆಗಿದೆ. ಇನ್ನೊಂದಷ್ಟು ಸಂಗತಿಗಳು ಯೋಚನೆ ಮಾಡ್ತಾ ಇದ್ದಾರೆ. ನಮ್ಮ ಕೆಲವು ಸಲಹೆಗಳೆಲ್ಲ ಬಂದಿದೆ. ಪರ್ಮನೆಂಟ್ ಆಗಿ ಏನಾದ್ರು ಮಾಡಬೇಕು ಅಂತೇಳಿ ಸರ್ಕಾರದ ಅನುದಾನಗಳನ್ನು ತಗೊಳ್ಳೋದ್ರ ಮೂಲಕ ವಿಶೇಷವಾಗಿ ಕೆಲವರು ಮಾಡೋಣ ಅಂತ ಹೇಳಿ ಈ ಸಂದರ್ಭ ಹೇಳ್ತಾ ಸರ್ಕಾರಕ್ಕೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗತ್ತೆ. ವಿಶೇಷವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಮಗೆ ಸಹಕಾರವನ್ನು ಕೊಡುವಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಅಜಯ್ ನಾಗಭೂಷಣ್ ಅಂತೇಳಿ ಸೆಕ್ರೆಟರಿಗಳು ನಿನ್ನೆ ಸಾಯಂಕಾಲ ಫೋನ್ ಮಾಡಿದ್ರು ನಮಗೆ. ಫೋನ್ ಮಾಡಿ ನೀವು ಹೇಳಿದ್ರಿ ತುಂಬ ಸಹಕಾರ ಬೇಕು ಅಂತೇಳಿ, ಅಟ್ ಕೊಡಕ್ಕೆ ಆಗ್ತಾ ಇಲ್ಲ, ಅದು ಸ್ವಲ್ಪ ಕೊಡ್ತೀವಿ ಅಂತೇಳಿ 50 ಲಕ್ಷ ಕೊಡ್ತೀವಿ ಅಂತ ಮಾತಾಡ್ತಾ.
ನಿನ್ನೆ ಅದಕ್ಕೆ ಆದೇಶಕ್ಕೆ ಆದೇಶ ಆಗಿದೆ. ಯಾಕೆ ಎಲ್ಲ ಸಂಗತಿ ಹೇಳ್ತೀನಿ ಅಂತ ಹೇಳಿದ್ರೆ, ಯಾವುದೇ ಸರ್ಕಾರಗಳು ಕೂಡ ಯಾವತ್ತೂ ಕೂಡ ಈ ರೀತಿಯ ಒಂದು ಪರಂಪರೆ ಉಳಿಸುವಂತ ಕೆಲಸವನ್ನು ಯಾರು ಮಾಡ್ತಾರೆ ಅವರಿಗೆ ಸಂಪೂರ್ಣವಾದ ಶಕ್ತಿಯನ್ನು ಕೊಡ್ತಾರೆ. ಆ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಸರ್ಕಾರಕ್ಕೆ ವಿಶೇಷವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಎಲ್ಲ ನಮ್ಮ ಸಚಿವರಿಗೆ ಅವರು ಭೇಟಿ ಮಾಡಿದ್ರು, ಸಂತೋಷದಿಂದ ಹೇಳಿದ್ರು. ಅವರು ಸನ್ಮಾನ್ಯ ಮುಖ್ಯಮಂತ್ರಿ ಭೇಟಿ ಮಾಡಿದ್ದೇನೆ ಸಿದ್ದರಾಮಯ್ಯನವರು, ಅವಕಾಶ ಮಾಡಿಕೊಡಿ ಸರ್ ಅಂತ ಹೇಳಿ. ಆರ್ಥಿಕ ನೆನಪು ಯಾಕೆ ಮಾಡ್ಕೊಳ್ತಿದ್ದೇನೆ ಈ ಸಂದರ್ಭದಲ್ಲಿ ಅಂತ ಹೇಳಿದ್ರೆ, ಹೇಗೆ ನಮ್ಮ ಆಲೋಚನೆ ಇರುತ್ತೆ ಅಂತ ಹೇಳಿ, ನಮ್ಮ ಹಿರಿಯರ ಆಲೋಚನೆ ಹೇಗಿರುತ್ತೆ ಸಿದ್ದರಾಮಯ್ಯ ಯೋಚನೆ ಮಾಡೋದು. ಆರ್ಥಿಕ ಮೊದಲು ಕೇಳಿದ್ರು, ಏನಪ್ಪ ಹೊಸರಿ ಕೊಟ್ಟಿದ್ದೀಯ ಅಂತ ಕೇಳಿದ್ರು. ನಾನು ತಮಾಷೆ ಕೇಳಿ, ಸ್ವಾಮಿ ನಾನು ಯಾಕೆ ಸುಳ್ಳು ಹೇಳಿ ಹೊಸರಿ ಕೊಟ್ಟಿದ್ದೀನಿ ಅಂತ ಹೇಳಿದ್ರು. ನೀನ್ ಸುಳ್ಳು ಹೇಳಲ್ಲಪ್ಪ ಅಂತ ನಿಲ್ಲಿಸಿ, ಅದಕ್ಕೆ ಹೊಸರಿ ಕೊಟ್ಟಿದ್ದಾರೆ ಅಂದ್ರೆ ಈ ಸರಿ ಕೊಟ್ಟು ಬಿಟ್ರು. ಈ ಪದ ಪ್ರಯೋಗ ಮಾಡೋದು ಯಾಕೆ ಎಲ್ಲದೂ ಹೇಳಬೇಕು ಅಂತ ಹೇಳಿದ್ರೆ, ಉಳಿದಿದ್ದೆಲ್ಲ ಸಂಗತಿ ರಾಜಕಾರಣ ಬೇರೆ, ಆದ್ರೆ ಒಂದು ಉದ್ದೇಶಕ್ಕೋಸ್ಕರ ಕೆಲಸ ನಡೀತಿರ್ಬೇಕಾದ್ರೆ ನಮಗೆ ಹೆಚ್ಚು ಶಕ್ತಿ ಕೊಡ್ತಾ ಇದ್ದಾರೆ ಅಂತ ಹೇಳಿದಾಗ ನೆನಪು ಮಾಡ್ಕೊಳ್ಳೋದಂದ್ರೆ ಅದು ಅತ್ಯಂತ ಶಿವಮೊಗ್ಗದಂತ ಊರಿಗೆ ಅಪಮಾನವಾದ ಸಂಗತಿ ನಾನು ಕೂಡ ಅನ್ಕೊಂಡಿದ್ದೆ. ಹಾಗಾಗಿ ಎಲ್ಲ ಸಂಗತಿ ಉಲ್ಲೇಖ ಮಾಡ್ತಾ ಇದ್ದಾರೆ ಪಕ್ಷ ಭೇದ. ಅದಕ್ಕೆ ಹೇಳಿದೆ, ಮೊದಲು 2 ಕೋಟಿ ರೂಪಾಯಿ yadiyurappa ಕೊಟ್ಟರು, ಮತ್ತೆ ರಾಜ್ಯ ಸರ್ಕಾರ 1 ಕೋಟಿ ರೂಪಾಯಿ ಕೊಡ್ತು, ಆಮೇಲೆ 20 ಲಕ್ಷ ರೂಪಾಯಿ ಕೊಟ್ಟರು, ಇವತ್ತು 50 ಲಕ್ಷ ರೂಪಾಯಿ ಕೊಡ್ತಾರೆ. ಯಾಕೆ ಯಾವತ್ತೂ ಕೂಡ ಅವಕಾಶಗಳಿದ್ದಾಗ ಅದನ್ನ ಉಪಯೋಗ ಮಾಡಿಕೊಳ್ಳುವಂತ ಕೆಲಸಗಳನ್ನ ನಾವು ಮಾಡಿದ್ರು. ಇಲ್ಲದೇ ಇದ್ದಾಗ ಪುಟ್ಟಪ್ಪನವರು ಅಧ್ಯಕ್ಷರಾಗಿದ್ದು, ಅದನ್ನೇ ಹೇಳ್ಬಿಡ್ತೇನೆ ಕೇಳಿ. ಈ ದಸರಾ ಪ್ರಾರಂಭ ಆಗಿದ್ದಾಗ ಹಣ ಇರಲಿಲ್ಲ ನಗರಸಭೆಯಲ್ಲಿ, ಭಾವನೆಗಳು ಮಾತ್ರ ಇತ್ತು, ಭಾವನೆಗಳು ಮಾತ್ರ ಇತ್ತು. ಅದು ಜೋಡಿಸೋ ಕೆಲಸವನ್ನು ಮಾಡಿದ್ರು ಪುಟ್ಟಪ್ಪನವರು, ಅವತ್ತಿದ್ದಂಥ ನಗರಸಭಾ ಸದಸ್ಯರು. ಅವತ್ತು ಇದ್ದಂಥವ್ರು ಬಹಳ ಹಣವಂತರೇನಿರ್ಲಿಲ್ಲ, ಇವತ್ತಿದ್ದಾರೆ ಅಂತೇನಲ್ಲ. ಆದ್ರೆ ಅವರೆಲ್ಲ ಯೋಚನೆ ಮಾಡಿದ್ರು, ನೆಹರು ರಸ್ತೆ ಗಾಂಧಿ ಭವನದ ಒಳಗಡೆ ವಿಜಯದಶಮಿ ಮಾಡೋಣ, ಸ್ವಲ್ಪ ಹಣ ಕೊಡಿ ಅಂತ ಕೇಳಿ ಹಣವನ್ನು ಸಂಗ್ರಹ ಮಾಡಿ ವಿಜಯದಶಮಿಗೆ ದಸರಾಕ್ಕೆ ಶಕ್ತಿ ಕೊಟ್ಟಂತ ನಮ್ಮ ಪುಟ್ಟಪ್ಪನವರು ನಮ್ಮ ಕಣ್ಮುಂದೆ ಎದುರುಗಡೆ ಇದ್ದಾರೆ, ನಾಗೇಂದ್ರಪ್ಪನವರು ನಮ್ಮ ಕಣ್ಣೆದುರುಗಡೆ ಇದ್ದಾರೆ, ಸಿದ್ದರಾಮಣ್ಣ ನಮ್ಮ ಕಣ್ಮುಂದೆ ಎದುರುಗಡೆ ಇದ್ದಾರೆ. ಹೀಗೆ ಹತ್ತಾರು ಜನ ಈ ಕಾರ್ಯಕ್ಕೋಸ್ಕರ ಶಕ್ತಿ. ನರಸಿಂಹಮೂರ್ತಿ ಅಯ್ಯಂಗಾರನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ ನಾವು. ಯಾಕೆ ನರಸಿಂಹಮೂರ್ತಿ ಅಯ್ಯಂಗಾರ್ ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ, ಇವತ್ತಿನ ಈ ಒಂದು ಏನು ನೆಹರು ಮೈದಾನಕ್ಕೆ ಈ ನೂರಾರು ದೇವತೆಗಳು ಬರ್ತಾ ಇದೆ ಅಂತ ಹೇಳಿದ್ರೆ ಅವರು ಪಟ್ಟಂತ ಪರಿಶ್ರಮ. ಅವ್ರು ನಾಗೇಂದ್ರಪ್ಪನವ್ರ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿದ್ರು, ಈ ತರ ಆಗಬೇಕು ಅಂತ ಹೇಳಿ. ಅವರು ವಿಶ್ವ ಹಿಂದೂ ಪರಿಷತ್ತಿನ ರಾಷ್ಟ್ರೀಯ ರಾಜ್ಯದ ಅಧ್ಯಕ್ಷರಾಗಿದ್ದರು, ಸಂಚಾಲಕರಾಗಿ. ಅವ್ರು ರಿಕ್ವೆಸ್ಟ್ ಮಾಡಿದ್ರು, ಮಾಡೋಣ ಅಂತ ಹೇಳಿದ್ರು. ಅದು ಪಕ್ಷ ಅಂತ ಬರಲಿಲ್ಲ ನಮಗೆ. ಯಾಕೆ ಎಲ್ಲ ಸಂಗತಿ ಅಂತ ಹೇಳಿದ್ರೆ, shivamogga ಅಂತ ಹೇಳಿದ್ರೆ ಅದು ವೈಶಿಷ್ಟ್ಯಪೂರ್ಣವಾದಂಥ shivamogga, shivamogga ಜಿಲ್ಲೆನೂ ಹಾಗೇನೆ, shivamogga ನಗರನೂ ಹಾಗೇನೆ. ಹಾಗಾಗಿ ಎಲ್ಲದನ್ನು ಸೇರಿಸ್ಕೊಂಡು ಇವತ್ತು ಮಾಡ್ತಿರ್ಬೇಕಾದ್ರೆ ಕವಿತಾ ಮೇಡಮ್ ನಮ್ಮ ಮೇಲೆ ಸೀಟ್ ಮಾಡ್ಕೊಂಡಿರ್ಬೋದು ಕೆಲವು ಸರಿ, ಏನಾಗಿದೆ ಈ ಅಪ್ಪಂಗೆ ಅಂತ ಹೇಳಿ. ಆದ್ರೆ ಇವತ್ತು ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೆ ನಾನು. ನನ್ನ ಮಕ್ಕಳ ದಸರಾ ನೋಡಿದಾಗ ತುಂಬಾ ಆನಂದ ಆಯಿತು ನಮ್ಮೆಲ್ಲರಿಗೂ ಕೂಡ. ಮಕ್ಕಳ ದಸರಾದ ಮೂಲಕ ಆರಂಭ ಮಾಡಿದ್ದೇವೆ ನಾವು. ಇವತ್ತು ಅಧಿಕೃತವಾಗಿ ಚಾಮುಂಡೇಶ್ವರಿ ಪ್ರತಿಷ್ಠಾಪನೆ ನಾವು ನನ್ನ ಮಕ್ಕಳು ದಸರಾಕ್ಕೆ 20,000ಕ್ಕೂ ಹೆಚ್ಚು ಮಕ್ಕಳು ಭಾಗವಹಿಸಿದ್ರಲ್ಲ, ಅದು ಅವಿಸ್ಮರಣೀಯವಾದಂಥ ಸಂಗತಿ. ಎಲ್ಲ ಶಾಲೆ ಮಕ್ಕಳು, ಸರ್ಕಾರಿ ಶಾಲೆ, ಉರ್ದು ಶಾಲೆಯ ಮಕ್ಕಳ ಆದಿಯಾಗಿ ಬಂದಿದ್ರು ಅನ್ನುವಂಥದ್ದನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಎಲ್ಲವನ್ನು ಜೋಡಿಸುವಂತ ಕೆಲಸ ಮಾಡಿದೆ. ಇದು ನಾಡ ಹಬ್ಬ, ಇದು ನಾಡ ಹಬ್ಬ ದಸರಾ ಅಂತ ಆದ್ಮೇಲೆ ಅದಕ್ಕೆ ಬೇಕಾದ್ರೆ ಎಲ್ಲ ಪೂರಕವಾದಂಥ ಸಂಗತಿಗಳನ್ನ ಜೋಡಿಸಿದೆ ಅನ್ನೋ ಮಾತನ್ನು ಈ ಸಂದರ್ಭ ಹೇಳ್ತಾ ಇವತ್ತು ತುಂಬಾ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ನಿಜವಾಗ್ಲೂ ಕೂಡ ಇದೊಂದು ಇವತ್ತು ಬೆಳಗ್ಗೆಯಿಂದ ಸುಮಾರು 200-225ಕ್ಕೂ ಹೆಚ್ಚು ಜನ ತಾಯಿಯಂದರು ಇವತ್ತು ಲಲಿತ ಸಹಸ್ರನಾಮ ಹೇಳೋದ್ರ ಮೂಲಕ ಕುಂಕುಮಾರ್ಚನೆ ಮಾಡೋದು, ಇದೊಂದು ಭಕ್ತಿ ಪ್ರಧಾನವಾದಂಥ ಕಾರ್ಯಕ್ರಮ ಇವತ್ತು ನಡೆದಿರುವಂಥದ್ದು. ಯಾಕಂದ್ರೆ ಯಾವಾಗ ಏನ್ ಮಾಡಬೇಕು ಅಂತ ಯೋಚನೆ ಮಾಡಿದಂಥ ಮಹಾನಗರ ಪಾಲಿಕೆ. ಇಲ್ಲೂ ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮನೇ ಇನ್ನೇನೋ ಇಲ್ಲೇನೋ ಅದನ್ನು ಯೋಚನೆ ಮಾಡಲಿಲ್ಲ. ಇಲ್ಲೇನು ಮಾಡಬೇಕು, ನೇರ ಫೀಲ್ಡಲ್ಲಿ ಏನು ಮಾಡಬೇಕು, ಬೇರೆ ಬೇರೆ ಕಡೆಗಳಲ್ಲಿ ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಮುಂದಕ್ಕೆ ಹೆಜ್ಜೆ ಇಟ್ಟಿರುತ್ತೆ ಮಹಾನಗರ ಪಾಲಿಕೆ. ಹಾಗಾಗಿ ಈ ಒಂದು ಸಾಂಸ್ಕೃತಿಕ ಪರಂಪರೆಗೆ, ನೆಲೆಗಟ್ಟಿಗೆ ಶಕ್ತಿ ಕೊಡುವಂಥ ಮಹಾನಗರ ಪಾಲಿಕೆಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ, ವಿಶೇಷವಾಗಿ ತಾಯಿಯಾಗಿ ನಿಂತುಕೊಂಡು ಈ ಕಾರ್ಯವನ್ನು ಮುನ್ನಡೆಸ್ತಾ ಇರುವಂಥ ಕವಿತಾ ಮೇಡಮ್ ಅವರಿಗೆ, ಆ ಸಿಬ್ಬಂದಿ ವರ್ಗಕ್ಕೆ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸಿ ನಾನು ನಾಲ್ಕಾರು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದ. ಭಾರತ್ ಮಾತಾ ಕಿ ಜೈ.
shivamogga ಯ ದಸರಾದ.
ತಹಸೀಲ್ದಾರ್ ಬಂದಿದ್ದಾರೆ.